ಕೆಲವ್ರು ಯಾರೋ ಅನ್ಬೋದು, ಈಗ Biggboss ಈ ಕಡೆ ಇದ್ದಾರೆ, ಆ ಕಡೆಗೆ ಕರ್ನಾಟಕದ ಬಾಸ್ ಇದ್ದಾರೆ, Biggboss ಹೋಗಕ್ ಏನಾರು ಇದ್ದೀರಿ ಟ್ಯಾಕ್ಟಿಸ್ ಇರ್ಬೋದಾ?
ಅಯ್ಯೋ ಸಾರಿ ಅಪ್ಪ, ದಯವಿಟ್ಟು ಆ ಥರ ಎಲ್ಲ ಏನು ಸೀನೇ ಇಲ್ಲ. ನಾವು ಮಂಡ್ಯದವರು ಹೇಳಿ ಕೇಳಿ ಮುದ್ದೆ ತಿನ್ನೋರು.
ಮಂಡ್ಯದವರ ಮಂಡ್ಯದವರಾಗಿರ್ತೀವಿ ಈ ತರ ಅಭಿಮಾನ, ನಾವು ಕೂಡ ಆ ಕಡೆಯವ್ರೆ.
Biggbossಗೆ ಹೋಗ್ಬೇಕು ಅನ್ನೋದೇನಿಲ್ಲ. ನನ್ಗೆ ಒಂದ್ಸಲ ಸುದೀಪ್ ಅಣ್ಣನ ಮತ್ತೆ ದರ್ಶನ್ ಸರ್ನ ಮೀಟ್ ಮಾಡ್ಬೇಕು, ಇಬ್ರದ್ದು ಒಂದೊಂದು ಆಟೋಗ್ರಾಫ್ ಹಾಕ್ಸ್ಬೇಕು ಪಕ್ಕದಲ್ಲಿ.
ಅಂದ್ರೆ ಈಗ Biggboss ಅಂದ್ರೆ ಮಂಡ್ಯದವ್ರದ್ದೇ ಅವಾಜ್ ಜಾಸ್ತಿ ಆಗ್ಬಿಟ್ಟಿದೆ. Gilli ನಟ ನೋಡಿ, ನಗು ಹೆಂಗ್ ಬರ್ತಾ ಇದೆ ನಿಮ್ಗೆ.
Gilli ಎಲ್ಲಿ?
ಎಲ್ಲೆಲ್ಲಿ ಇದ್ದಾರೆ Gilli? ಎಲ್ಲಿ ಅಂತ ಸುದೀಪ್ ಒಳಗಡೆ
ಆಕ್ಚುಲಿ ಇಲ್ಲ, Gilli ನಟ ನಾನು ಇಬ್ರು ಒಂದೇ ಬಿಲ್ಡಿಂಗ್ ಅಲ್ಲಿ ಇರೋದು.
ಹೌದಾ? ನೋಡ್ರಪ್ಪ, ಇಲ್ಲಿ Gilli ನಟನ್ ಜೊತೆಗಿರೋರು ಪಕ್ಕದಲ್ಲೇ ಇರೋದು ತೋರ್ಸಿದ್ರು.
ವಿನ್ನರ್ ಬಂದ್ ಗಿಲ್ಲಿನೇನೆ, ಟೆನ್ಷನ್ ಏನ್ ಬೇಡ.
ನೋಡಿದೀರ ಮೇಡಮ್ ಹತ್ರದಿಂದ Gilli ನಟನ? ಹತ್ರದಿಂದ ನೋಡಿದೀರಲ್ವಾ ಮೇಡಮ್?
ಓ
ಅವಾಗ ಹೇಗಿದ್ರು, ಈಗ ಒಳಗಡೆ ಇದ್ದಾರೆ, ಈ ತರ ಇದ್ದಾರ?
ಆಕ್ಚುಲಿ ನನ್ನ ಜೊತೆಲಿ ಒಂದು ದಿವಸಕ್ಕೂ ಕೂಡ ಶೇರ್ ಮಾಡಿಲ್ಲ. ಅವ್ರಿಗೆ ಕಾಲ್ ಯಾವಾಗ Biggboss ಇಂದ ಬಂದಿತ್ತು ಅವಾಗಿಂದನೂ ಕೂಡ ಅವರು ಅದೇ ಬಿಲ್ಡಿಂಗ್ ಅಲ್ಲಿ ಇದ್ದಿದ್ದು, ನಾವು ಕೂಡ ಅದೇ ಬಿಲ್ಡಿಂಗ್ ಅಲ್ಲಿ ಇದ್ದಿದ್ದು, ಒಂದೇ ಬಿಲ್ಡಿಂಗ್ ಅಲ್ಲಿ ಇದ್ದಿದ್ದು. ಚೆನ್ನಾಗಿ ಮಾತಾಡ್ತಾರೆ, ಗುಡ್ ಪರ್ಸನ್. ಇಲ್ಲಿ ಏನು ಮೈಗಳ್ತನ ಮಾಡ್ತಾ ಇದ್ದಾರೆ, ಆ ಮೈಗಳ್ತನ ಅಲ್ಲೆಲ್ಲ ಮಾಡಲ್ಲ, ಅವ್ರ ಕೆಲಸ ಅವರೇ ಮಾಡ್ಕೊಳ್ತಾರೆ.